ಈ ಕಡೆ ಬಂದೋಬಸ್ತ್ ಜಾಸ್ತಿ ಮಾಡಿದ್ದಾರೆ ಮತ್ತು ಬೇರೆ ಏನಿಲ್ಲ ಜನಪರವಾಗಿ ಎನ್ ಡಿ ಎನ್ ಡಿ ಎ ಪಕ್ಷದ ಬಿಜೆಪಿ ಮತ್ತು ಜೆ ಡಿ ಎಸ್ ಎರಡು ಕೆಲಸ ಮಾಡ್ತಾ ಇದೆ ಜನಪರವಾಗಿ ನಾವು ಅವರಿಗೆ ಏನು ಒಂದು ಸಹಾಯ ಸಹಾಯ ಸಹಕಾರ ಮಾಡಬೇಕಾಗಿರುತ್ತೋ ರೈತರಿಗಾದರೂ ಆಗಲಿ ಮಹಿಳೆಯರಿಗಾದರೂ ಆಗಲಿ ಅದು ನಾವು ಮಾಡೇ ಮಾಡ್ತೀವಿ ಈ ಚುನಾವಣೆ ಫಲಿತಾಂಶ ಏನು ಇವಾಗ ಸಾಯಂಕಾಲ ಐದು ಆರು ಗಂಟೆಗೆ ಬರುತ್ತೋ ಅದು ಒಂದು ದಿಕ್ಸೂಚಿ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತಾರೆ ಒಂಬತ್ತು ಸ್ಥಾನ ನಾವು ಗೆಲ್ತೀವಿ ಅಂತ ಒಂದು ನಂಬಿಕೆ ಇದೆ ವಿಶೇಷವಾಗಿ ನಾವು ನಮ್ಮ ಜೆ ಡಿ ಎಸ್ ಎಲ್ಲ ಈ ಸಾರಿ ಈ ಸಾರಿ ಶು ಒಗ್ಗಟ್ಟಿನಿಂದ ಎಲ್ಲ ನಮ್ಮ ಲೀಡರ್ಸ್ ಕೂಡ ಈ ಕೆಲಸ ಮಾಡಿದ್ದಾರೆ ಅವ್ರಿಗೆ ನಾನು ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೇನೆ ಬಿಜೆಪಿ ಆಗಲಿ ಅಥವಾ ಜೆಡಿಎಸ್ ಎಲ್ಲರೂ ಹೋಗಿ

ನೀಡ್ತಕ್ಕಂಥ ಅನುದಾನಗಳು ಯಥಾವತ್ತ ತಲುಪುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ತಂಡನ ರಚನೆ ಮಾಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯ ಅಭ್ಯರ್ಥಿಗಳು ಮತ್ತು ಮೈತ್ರಿ ಬೆಂಬಲಿತ ಅಭ್ಯರ್ಥಿಗಳನ್ನು ಸಹ ಆಯ್ಕೆ ಮಾಡಿ ಇಡೀ ಮತದಾರರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅತ್ಯುತ್ತಮವಾದಂಥ ಸಜ್ಜನರನ್ನ ಅಭಿವೃದ್ಧಿಪರ ಚಿಂತನೆ ಇರತಕ್ಕಂಥವ್ರನ್ನ ಆಯ್ಕೆ ಮಾಡೋ ನಿಟ್ಟಿನಲ್ಲಿ ಈ ಬಾರಿ ಕೋಲಾರ ಹಾಲು ಸಹಕಾರ ಹಾಲು ಜಿಲ್ಲಾ ಹಾಲು ಒಕ್ಕೂಟಗಳ ಸಹಕಾರ ಸಂಘಕ್ಕೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿಯ ಎಲ್ಲ ಅಭ್ಯರ್ಥಿಗಳು ಗಿಲ್ಭಾಗದ ಜೊತೆಗೆ ಅಧ್ಯಕ್ಷ ಸ್ಥಾನ ಕೂಡ ಮೈತ್ರಿ ಆಗುತ್ತೆ ಆ ನಿಟ್ಟಿನಲ್ಲಿ ಸಂಸ್ಥೆಯ ಅಭಿವೃದ್ಧಿ ಮತ್ತು ರೈತರಿಗೆ ದೊಡ್ಡ ಮಟ್ಟದ ಒಂದು ಶಕ್ತಿ ತುಂಬುವಂಥ ಕೆಲಸ ಆಗುತ್ತೆ ಅಂತ ಅಂತೇಳಿ ಸಂದರ್ಭ ಮಟ್ಟದಲ್ಲಿ ನಡುವೆ ಗೊತ್ತಿಲ್ಲ ಯಾರು ಹಣ ಒಳೆಯರಿಸಿದರೆ ಯಾರು ಹಂಚಿಕೆ ಮಾಡಿದರೆ ನಮಗಂತೂ ಗೊತ್ತಿಲ್ಲ ನಮ್ಮಲ್ಲಿರ್ತಕ್ಕಂಥವ್ರು ಯಾರು ಅಷ್ಟು ಹಣ ಹಂಚುವಂಥ ಶಕ್ತಿ ಇರುವಂಥವರು ಎಲ್ಲ ಹಾಲು ಉತ್ಪಾದಕರೇ ಇದ್ದಾರೆ ಹಾಗಾಗಿ ಅದು ನಮಗೆ ಅವಾಗಲಿದಂಗೆ ಧರ್ಮ ಧರ್ಮದ ನಡೀತಕ್ಕಂಥ ಒಂದು ಚುನಾವಣೆ ಆದ್ದರಿಂದ ನಾವು ಸತ್ಯದಿಂದ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮತದಾರನ್ನ ಓಡಿಸ್ಕೊಳ್ತೀವಿ ಆ ಪ್ರಕಾರ ಮತದಾರರು ಒಮ್ಮತವಾಗಿ ನಮಗೆ ಬೆಂಬಲ ಸೂಚಿಸ್ತಕ್ಕಂಥ ಆಗುತ್ತೆ ಇಲ್ಲ ನಮ್ದಾಗ ಯಾವ ಕವರ್ಟೂರ್ ಇಲ್ಲ ಅದು ಆ ಯಾವ ಹಳೆ ವಿಡಿಯೋ ಏನೋ ಏನೋ ಬಡವರು ಏನೋ ಸಹ ಸಾಕಾರಕ್ಕೆ ಮಾಡಿದ್ರು ಸಾಲ ಕೊಟ್ಟಿದ್ರು ಅಂತೇಳಿ ಮತ್ತೇನೋ ವಾಪಸ್ ಮಾಡಿದ್ರು ಅಂತ ಏನೋ ಒಂದು ಸುದ್ದಿ ಇಲ್ಲ ನನಗದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ಅವ್ರಿಗೆ ನಾನು ಕೇಳ್ಪಟ್ಟಂಗೆ ಇದು ಹಳೆ ವಿಡಿಯೋ ಯಾವತ್ತೋ ಅವರೊಂದು ಸಹಾಯ ಮಾಡಿದರು ಅಂತೇಳಿ ಮತ್ತೆ ಆ ಸಹಾಯನ ವಾಪಸ್ ಮಾಡಿದ್ರು ಅಂತೇಳಿ ನಾನು ಕೇಳಿ ಸರ್ ಜಿಲ್ಲೆಯಲ್ಲಿ ಎಷ್ಟೇಟ್ಸ್ ಗೆಲ್ತೀರಾ ಸರ್ ನೀವು ಜಿಲ್ಲೆಯಲ್ಲಿ ನೋಡಬೇಕು ನಮಗೆ ಗರಿಷ್ಠ ಮಟ್ಟದಲ್ಲಿ ಗೆಲ್ಲುವಂಥ ಎಲ್ಲ ಸೂಚನೆಗಳು ನಮ್ಗೆ ಈಗಾಗಲೇ ಕೋಲಾರದ ಅಭ್ಯರ್ಥಿ ಬಲಾಧಾನ ಕ್ಷೇತ್ರಕ್ಕೆ ಅಭ್ಯರ್ಥಿ ಸಂಬಂಧಪಟ್ಟಂತೆ ವಿ ಹರೀಶ್ ಅವರು ನಾಗರಾಜರು ಲಕ್ಷ್ಮೀಪ್ರಿಯ ಅವರು ಕೃಷ್ಣಪ್ಪ ಅವರು ಹಾಗೆ ಮುಳುಬಾಗ ಕ್ಷೇತ್ರಕ್ಕೆ ಬಂದರೆ ನಮ್ಮ ಮೈಲಾರೆಡ್ಡಿ ಅವರು ಹಾಗೆ ಸಾರ ಶ್ರೀನಿವಾಸಪುರ ಕ್ಷೇತ್ರ ಬಂದರೆ ಮೈನಾರೆಡ್ಡಿ ಅವರು ಹಾಗೆ ಶಶಿಕಲಾ ಮಹಿಳಾ ಕ್ಷೇತ್ರ ನಡೆದ ಅವರು ಹಾಗೆ ಎಲ್ಲ ಒಂದು ಜಿಲ್ಲೆಯ ಪೂರ್ತಿ ಮೈತ್ರಿ ಅಭ್ಯರ್ಥಿಗಳು ಗೆಲ್ಲುವ ಜೊತೆಗೆ ಅಧಿಕ ಮತಗಳ ಅಂತರಗಳಿಂದ ಗೆಲ್ತಕ್ಕಂಥ ಒಂದು ಸೂಚನೆ ಇದೆ ನಮಗೂ ಕೂಡ ಆ ರೀತಿಯ ಭರವಸೆ ಕೂಡ ಇದೆ ನೋಡೋಣ ಅದು ಇಷ್ಟು ಸಂಖ್ಯೆಯ ಸ್ಥಾನ ಅದನ್ನ ಹೇಳಲಿಕ್ಕೆ ಒಟ್ಟಾರೆಯಲ್ಲಿ ಹೆಚ್ಚಿನ ನಾವು ಖಂಡಿತ ಸಂಖ್ಯೆಯಲ್ಲಿ ಅಧ್ಯಕ್ಷ ಸ್ಥಾನ ಇಡಲಿಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ಎಷ್ಟು ಬೇಕು ಆ ಸಂಖ್ಯೆ ನಾವು ಗೆಲುವಂತ ನಮ್ಮಲ್ಲಿ ಇಲ್ಲ ಬಸ್ ಅಲ್ಲಿ ಎಲ್ಲರೂ ಒಂದ್ ಜಾಗದಲ್ಲಿ ಸೇರಿ ಬರ್ಬೇಕು ಅಂತ ಹೇಳಿ ಒಂದ್ ಜಾಗದಲ್ಲಿ ಊಟ ಮಾಡಿಕೊಂಡು ದೇವಸ್ಥಾನ ಒಂದ್ ಜಾಗದಲ್ಲಿ ಊಟ ಮಾಡಿಕೊಂಡು 여기서 하는 보분부자말품과 부담말품을 보는 거입